ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾವೇರಿ ಸೋಫಾ ಮೇಲೆ ಬಂದು ಕೂತ್ಕೋತಾಳೆ. ಅಮ್ಮ, ಪಾಪ ವಿಧಿ, ಹೀಗೆ ಅವಳನ್ನು ಹೊರಗಡೆ ನಿಲ್ಲಿಸಿ ತುಂಬ ಅವಮಾನ ಮಾಡ್ತಿದ್ದೀವಿ ಅವಳಿಗೆ. ಏನೇ ಮಾತಾಡಿದರೂ ಮನೆ ಒಳಗಡೆ ಮಾತಾಡೋಣ, ಇದ್ಯಾಕೋ ನನಗೆ ಸರಿ ಕಾಣ್ತಿಲ್ಲ ಅಂತಾನೆ ವೈಷ್ಣವ್. ಹ್ಞೂ ಕಣೆ ಕಾವೇರಿ, ಮನೆಗುಟ್ಟು ಮನೆ ಒಳಗೆ ಇರಬೇಕು, ಬೀದಿ ರಂಪ ಆಗಬಾರ್ದು ಅಂತಾರೆ ಅಜ್ಜಿ. ಆಗ ಟೀ ಕುಡ್ದ ಕಾವೇರಿ, ಥೂ ಎಂಥ ಟೀ ಇದು, ಬಿಸಿ ಬಿಸಿ ಕಾಫಿ ಕುಡಿಯೋಣ ಅಂದರೆ ತಣ್ಣಗಾಗಿ ಕೂತಿದೆ, ಯಾರ್ಯಾರ ಹತ್ರ ಮಾತಾಡಿ ಮಾತಾಡಿ ತಲೆ ನೋವು ಆಗ್ತಿದೆ, ಬೇರೆ ಕಾಫಿ ಮಾಡ್ಕೊಂಡು ಬಾ ಹೋಗೇ ಅಂತಾಳೆ ಕಾವೇರಿ. ಸರಿ ಅಂತ ಚಿಂಗಾರಿ ಹೋಗ್ತಾಳೆ. ಅತ್ತಿಗೆ, ನಿಮ್ಮ ಈಗೋನ ಸ್ವಲ್ಪ ಪಕ್ಕಕ್ಕಿಟ್ಟು ನೋಡಿ, ವಿಧಿ ಮಾಡಿದ್ದು ಸರಿನೋ ತಪ್ಪೋ ಅದು ಮುಗ್ದೋಗಿರೋದು. ಈಗ ಅವಳು ಇನ್ನೊಂದು ಮನೆ ಸೊಸೆ, ಈ ಮನೆ ಅವಳಿಗೆ ತವರು ಮನೆ, ಹೀಗೆ ಅವಳನ್ನು ಹೊರಗಡೆ ನಿಲ್ಲಿಸಿ ಅಂತ ಸುಪ್ರೀತ ಹೇಳುವಾಗ ಸ್ವಲ್ಪ ಶುಂಠಿ ಹಾಕು, ಟೀ ಪುಡಿ ಜಾಸ್ತಿ ಹಾಕಿ ಬೇಯಿಸು, ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಬೇಂದ್ರೇ ಸತ್ವ ಗೊತ್ತಾಗೋದು ಅಂತ ಕಾವೇರಿ ಕೂಗ್ತಾಳೆ. ಕಾವೇರಿ ಅಂತಾರೆ ಕೃಷ್ಣಕಾಂತ್. ಸ್ವಲ್ಪ ಏಲಕ್ಕಿನೂ ಹಾಕು, ಹಾಗೆ ಹಾಕಬೇಡ, ಸ್ವಲ್ಪ ಕುಟ್ಬಿಟ್ಟು ಹಾಕು ಅಂತಾಳೆ ಕಾವೇರಿ. ಈ ಕಾವೇರಮ್ಮಂಗೆ ಏನಾಗಿದೆ, ಒಳ್ಳೆ ದೈವ ಮೆಟ್ಕೊಂಡಂಗೆ ಆಡ್ತಿದ್ದಾರಲ್ಲ ಅಂತ ಗಂಗಾ ಯೋಚನೆ ಮಾಡ್ತಾಳೆ. ವೈಷ್ಣವ್, ನಾವೆಲ್ಲರೂ ಇಲ್ಲಿಗೆ ಬಂದಿದ್ದೀವಿ, ವಿಧಿನೂ ಏನು ಕಮ್ಮಿ ಇಲ್ಲ, ಎಲ್ಲ ಅವರ ಅಮ್ಮ ಆಡ್ದಂಗೆ ಆಡ್ತಾಳೆ, ಹೋಗಪ್ಪ ಹೋಗಿ ಅವಳನ್ನು ಸಮಾಧಾನ ಮಾಡಿ ಹೋಗು ಅಂತಾರೆ ಅಜ್ಜಿ. ವೈಷ್ಣವ್ ಹೋಗ್ತಾನೆ. ಚಿಂಗಾರಿ ಟೀ ತಂದು ಟೀ ಅಂತ ಕೊಡ್ತಾಳೆ. ಆಹಾ, ಈಗ ಸ್ವಲ್ಪ ಹಿತವಾಗಿದೆ ಅಂತ ಟೀ ಕುಡಿತಾಳೆ ಕಾವೇರಿ. ಈಚೆ ಕಾರುಣ್ಯ, ಏನು ಹೇಳ್ತಿದ್ದೆ ಲಕ್ಷ್ಮಿ, ಆ ಕಾವೇರಿ ಮನೆಯಿಂದ ನಿನ್ನ ಆಚೆ ಹಾಕಿದಾಗ ನಮ್ಮನೆಗೆ ಕರ್ಕೊಂಡು ಬರೋಕ್ಕೆ ಹೇಳಿದ್ದೆ ಕೀರ್ತಿ, ಈಗ ಅವಳಿಗೆ ಗೊತ್ತಾಗಬಾರ್ದು ಅಂತಿದ್ಯಲ್ಲ ಅಂತಾರೆ. ನಾನು ಇಲ್ಲಿಂದ ಹೋಗ್ತೀನಿ ಅಂತ ಗೊತ್ತಾದರೆ ಅವ್ರು ನನ್ನ ಹೋಗೋಕೆ ಬಿಡಲ್ಲ, ನಾನು ಜೊತೆಗೆ ಬರ್ತೀನಿ ಅಂತ ಹಠ ಮಾಡ್ತಾರೆ, ಸಿಟ್ಟು ಮಾಡ್ಕೋತಾರೆ. ಅವ್ರು ಟೆನ್ಷನ್ ಮಾಡ್ಕೊಂಡ್ರೆ ಅವರಿಗೆ ತಲೆನೋವು ಬರುತ್ತೆ, ಆಮೇಲೆ ಏನೇನೆಲ್ಲ ಆಗುತ್ತೆ ಅಂತ ನಿಮಗೆ ಗೊತ್ತಿಲ್ವಾ ಆಂಟಿ ಅಂತಾಳೆ ಲಕ್ಷ್ಮಿ. ಹಾಗಂತ ಅವಳು ಕಣ್ ತಪ್ಪಿಸಿ ಹೋಗೋಕ್ಕಾಗತ್ತಾ, ಅವಳು ಎದ್ಮೇಲೆ ನೀನೆಲ್ಲಿ ಅಂತ ಕೇಳ್ತಾಳೆ, ನನ್ನ ಮೇಲೆ ಕೋಪ ಮಾಡ್ಕೋತಾಳೆ, ನನ್ನಿಂದ ಅವಳನ್ನು ಸಮಾಧಾನ ಮಾಡೋಕ್ಕಾಗಲ್ಲ ಲಕ್ಷ್ಮಿ ಅಂತಾರೆ ಕಾರುಣ್ಯ. ಬೇರೆ ದಾರಿ ಇಲ್ಲ, ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋಗ್ತಿದ್ದೀನಿ ಅಂತ ಹೇಳಿ ಒಂದೆರಡು ದಿನದಲ್ಲಿ ಬರ್ತೀನಿ ಅಂತ ಹೇಳಿ ಹೀಗೆ 2 ದಿನ ಮ್ಯಾನೇಜ್ ಮಾಡಿ, ಆಮೇಲೆ ಅವರಿಗೆ ಅಭ್ಯಾಸ ಆಗುತ್ತೆ. ಕೀರ್ತಿಗೆ ಬಿಟ್ಟು ಬದುಕೋದನ್ನು ಕಲಿಸ್ಬೇಕು ಆಂಟಿ ಅಂತೆಲ್ಲ ಲಕ್ಷ್ಮಿ ಹೇಳ್ತಾಳೆ. ಒಗ್ಗಟ್ಟಾಗಿ ಮಾತಾಡಬೇಡ ಲಕ್ಷ್ಮಿ ಅಂತಾರೆ ಕಾರುಣ್ಯ. ಎಲ್ಲರೂ ಜೊತೆಯಾಗೇ ಇರೋದಕ್ಕೆ ಹೇಗೆ ಸಾಧ್ಯ, ಹೋಗಿ ಬರ್ತೀನಿ ಆಂಟಿ ಅಂತಾಳೆ ಲಕ್ಷ್ಮಿ. ಸರಿ ಅಂತಾರೆ ಕಾರುಣ್ಯ. ಆಗ ಲಕ್ಷ್ಮಿ ಮನೆಯನ್ನೆಲ್ಲ ಒಂದ್ಸಲ ನೋಡ್ತಾಳೆ. ಎರಡೇ ದಿನ ಅಂತಾರೆ ಕಾರುಣ್ಯ. ಸರಿ ಅಂತ ಲಕ್ಷ್ಮಿ ಅಲ್ಲಿಂದ ಬರ್ತಾಳೆ. ಹಾಗೆ ಬರ್ತಾ ಇರುವಾಗ ವಾಪಸ್ ತಿರುಗಿ ಮನೇನ ನೋಡ್ತಾ, ನನ್ನ ಕರ್ಕೊಂಡು ಬಂದವರೇ ನನ್ನ ಕೈ ಬಿಟ್ಟು ರಸ್ತೆಗೆ ತಳ್ಳಿದಾಗ ಕೈ ಚಾಚಿ ಕರ್ಕೊಂಡು ಬಂದು ಆಶ್ರಯ ಕೊಟ್ಟ ಮನೆ ಇದು, ಒಂದು ರೀತಿಲಿ ನನಗೆ ತವರಿದ್ದ ಹಾಗೆ. 2 ದಿನ ಅಂತ ಕಾರುಣ್ಯ ಆಂಟಿ ತಾಕೀತು ಮಾಡಿದ್ದಾರೆ, ಇನ್ಯಾವತ್ತಾದರೂ ನಾನು ಈ ಮನೆಗೆ ಬರ್ತೀನಿ, ಈ ಸಮಸ್ಯೆ ಬಗೆಹರಿದ ಮೇಲೆ ಬರ್ತೀನೇನೋ ಅಂದ್ಕೋಬಹುದು, ನನ್ನಿಂದ ಈ ಮನೆಗೆ ಕೆಟ್ಟ ಹೆಸರು ಬರೋದು ಬೇಡ ಅಂತ ಲಕ್ಷ್ಮಿ ಬರ್ತಾಳೆ. ಈಚೆ ವಿಧಿ ವಿಖ್ಯಾತ್ನ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾ ಇರ್ತಾಳೆ. ಬೇಬಿ, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಅಂತಾನೆ ವಿಖ್ಯಾತ್. ಈಚೆ ಲಕ್ಷ್ಮಿ ಆಟೋದಲ್ಲಿ ಹತ್ಕೊಂಡು, ಈ ಪ್ರಯಾಣ ನನ್ನ ಎಲ್ಲಿ ಕರ್ಕೊಂಡು ಹೋಗುತ್ತೋ ಅಂತ ನನಗೆ ಗೊತ್ತಿಲ್ಲ, ಆದರೆ ಯಾವುದೋ ಒಂದು ಬೇರೆ ದಾರಿಗಂತೂ ಕರ್ಕೊಂಡು ಹೋಗುತ್ತೆ ಅಂತ ಯೋಚನೆ ಮಾಡುವಾಗ ವಿಧಿ ವಿಖ್ಯಾತ್ನ ಎಳ್ಕೊಂಡು ಹೋಗ್ತಾ ಇರೋದನ್ನು ನೋಡಿ ಆ ಆಟೋದಿಂದ ಇಳಿತಾಳೆ.
ಈಚೆ ವಿಧಿ ವಿಖ್ಯಾತ್ನ ಒಂದು ರೂಮ್ಗೆ ಕರ್ಕೊಂಡು ಬರ್ತಾಳೆ. ನನ್ನ ಮಾತು ಕೇಳು ಅಂತಾನೆ. ಅವರಿಗೆ ಸರಿಯಾಗಿ ಕಲಿಸ್ತೀನಿ ಅಂತಾಳೆ ವಿಧಿ. ನಾನು ಹೇಳಿದೆ ಅಲ್ಲಿಗೆ ಹೋಗೋದು ಬೇಡ ಅಂತ, ನೀನೇ ಕೇಳಲಿಲ್ಲ. ನನ್ನ ಕೋಪ ಬಂದರೆ ತಡೆಯೋಕ್ಕಾಗಲ್ಲ ಅಂತಾಳೆ ವಿಧಿ. ಹೀಗೆಲ್ಲ ಆಗುತ್ತೆ ಅಂತ ನಾನು ಹೇಳಿರಲಿಲ್ವಾ, ನೀನೇ ಕಾನ್ಫಿಡೆಂಟಾಗಿ ಅಲ್ಲಿಗೆ ಕರ್ಕೊಂಡು ಹೋಗಿದ್ದು ಅಂತಾನೆ ವಿಖ್ಯಾತ್. ಈಗಲೂ ಕಾನ್ಫಿಡೆಂಟ್ ಆಗೇ ಇದ್ದೀನಿ, ನಾನು ಅಂದ್ಕೊಂಡಿದ್ದಾಗಲಿಲ್ಲ ಅಂದರೆ ನಾನು ಅಮ್ಮ ಅಂದ್ಕೊಂಡಿದ್ದಾಗೋಕ್ಕೂ ಬಿಡಲ್ಲ ಅಂತಾಳೆ ವಿಧಿ. ಅಂದರೆ ಅಂತಾನೆ ವಿಖ್ಯಾತ್. ಆಗ ವಿಧಿ ಸೀಮೆ ಎಣ್ಣೆ ಕ್ಯಾನ್ನ ತಗೊಳ್ತಾಳೆ. ಬೇಬಿ ಏನು ಮಾಡ್ತಿದ್ಯಾ ಅಂತಾನೆ ವಿಖ್ಯಾತ್. ನಾವಿಬ್ಬರು ಸಾಯ್ತಿದ್ದೀವಿ ಅಂತಾಳೆ ವಿಧಿ. ಈಚೆ ವೈಷ್ಣವ್ ವಿಧಿ ವಿಖ್ಯಾತ್ನ ಹುಡ್ಕೊಂಡು ಬರ್ತಿರ್ತಾನೆ. ಏನು ಹೇಳ್ತಿದ್ಯಾ ಬೇಬಿ, ನಾವು ಸಾಯ್ಬೇಕಾ, ನಿನಗೇನಾದರೂ ತಲೆ ಕೆಟ್ಟಿದ್ಯಾ ಅಂತಾನೆ ವಿಖ್ಯಾತ್. ಹೌದು ತಲೆ ಕೆಟ್ಟಿದೆ, ನೀನು ನನ್ನ ಲವ್ ಮಾಡ್ತಿರೋದಾದರೆ ನೀನು ಇದಕ್ಕೆ ಒಪ್ಪಲೇಬೇಕು. ನಾವಿಬ್ಬರು ಸಾಯೋವರೆಗೂ ಒಂದಾಗಿರ್ತೀವಿ ಅಂತ ಪ್ರಾಮಿಸ್ ಮಾಡಿದ್ದೆ ತಾನೇ, ಈಗ ನೋಡು ಸಾವಲ್ಲೂ ಒಂದಾಗ್ತಿದ್ದೀವಿ ಅಂತಾಳೆ ವಿಧಿ. ಹುಚ್ಚುಚ್ಚಾಗಿ ಆಡಬೇಡ ಅಂತಾನೆ ವಿಖ್ಯಾತ್. I am serious ಅಂತಾಳೆ ವಿಧಿ. ನೀನೇನೋ ಮಾತಾಡಬೇಡ ನಡಿ ಅಂತಾನೆ ವಿಖ್ಯಾತ್. ಆದರೂ ವಿಧಿ ಸೀಮೆ ಎಣ್ಣೆನ ತನ್ನ ಮೈ ಮೇಲೆ ಮತ್ತು ವಿಖ್ಯಾತ್ ಮೈ ಮೇಲೆ ಚೆಲ್ಲಿ, thank you baby, ನನಗೆ ಸಿಗದೇ ಇದ್ದ ಲವ್ ಕೊಟ್ಟೆ, ಈ ಜನ್ಮಕ್ಕಿಷ್ಟೇ, ನಮ್ಮನ್ನು ಖುಷಿಯಾಗಿರೋಕೆ ಈ ಪ್ರಪಂಚ ಬಿಡಲೇ ಇಲ್ಲ, ಬೇರೆ ಪ್ರಪಂಚದಲ್ಲಿ ಸಿಗೋಣ ಅಂತ ಬೆಂಕಿ ಕಡ್ಡಿನ ಕೇರ್ತಾಳೆ ವಿಧಿ. ಬೇಡ ಬೇಬಿ ಬೇಡ ಅಂತ ವಿಖ್ಯಾತ್ ಕೂಗ್ತಾನೆ. ಆಗ ಲಕ್ಷ್ಮಿ ಓಡಿ ಬಂದು ಬೆಂಕಿ ಕಡ್ಡಿನ ತೆಗೆದು ದೂರ ಬಿಸಾಕಿ ವಿಧಿ ಕೆನ್ನೆಗೆ ಒಂದು ಬಾರಿಸ್ತಾಳೆ. ನನ್ನ ಮೇಲೆ ಕೈ ಮಾಡ್ತೀಯಾ ಅಂತ ಲಕ್ಷ್ಮಿನ ತಳ್ತಾಳೆ ವಿಧಿ. ಆಗ ವೈಷ್ಣವ್ ಲಕ್ಷ್ಮಿನ ಹಿಡ್ಕೋತಾನೆ. ಅವರಿಬ್ಬರನ್ನ ಶಾಕ್ನಿಂದ ನೋಡ್ತಾನೆ. ಈಚೆ ಕಾವೇರಿ ಟೀ ಕುಡಿದು ಇವಾಗ ಹೇಳಿ ಅಂತಾಳೆ. ನಿಮ್ಮ ತಲೆನೋವು ಸುಬ್ಬಿ ಗಂಗಾ ಎಲ್ರಿಗೂ ಟೀ ತನ್ನಿ ಅಂತಾಳೆ. ಇಲ್ಲಿ ಯಾರಿಗೂ ಟೀ ಕುಡಿಯೋ ಮೂಡಿಲ್ಲ ಅಂತಾರೆ ಕೃಷ್ಣಕಾಂತ್. ನಾನೇನು ಮಾಡಿದೆ ಕೃಷ್ಣ, ಮನೆ ಬೇಡ ಅಂತ ಒದ್ದು ಹೊರಗೆ ಹೋದವಳನ್ನು ಕರ್ಕೊಂಡು ಬೇಕಿತ್ತಾ? ನನ್ನ ಮನೆ ಮೇಲಿರೋ ನೀವೆಲ್ಲ ಇಂಪಾರ್ಟೆಂಟು, ನಿಮಗೆ ಅವಮಾನ ಆದರೆ ನನಗದಾಗಲ್ವಾ ಅಂತಾಳೆ ಕಾವೇರಿ. ಸಿಚುವೇಶನ್ ಅರ್ಥ ಮಾಡ್ಕೊ, ನೀನು ಈಗ ಹಠ ಮಾಡಿದ್ರೆ ಮನೆ ಒಡೆದು ಹೋಗುತ್ತೆ ಅಂತಾರೆ ಕೃಷ್ಣಕಾಂತ್. ನಾನು ಈ ಮನೇಲಿರೋವರೆಗೂ ಈ ಮನೇನ ಯಾರೂ ಒಡೆಯೋಕ್ಕಾಗಲ್ಲ ಅಂತಾಳೆ ಕಾವೇರಿ. ಇಲ್ಲ, ನೀನು ಈ ಮನೇಲಿರೋವರೆಗೂ ಯಾರೂ ಮನೆ ಒಡೆಯೋಕ್ಕಾಗಲ್ಲ, ಯಾಕಂದರೆ ಈ ಮನೆ ಒಡೆಯೋದು ನಿನ್ನಿಂದೆ, ಮನೆ ಮುರ್ಕಿ ನೀನು ಅಂತಾರೆ ಅಜ್ಜಿ. ಈಚೆ ವೈಷ್ಣವ್ ಮಹಾಲಕ್ಷ್ಮಿ ಜೊತೆ ಹೀಗೆಲ್ಲ ಬಿಹೇವ್ ಮಾಡಿದರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ವಿಧಿಗೆ ಹೇಳ್ತಾನೆ. ನೋಡಿದ್ಯಾ ಬೇಬಿ, ನಾನು ನೀನು ಇಲ್ಲಿ ಸಾಯ್ತಿದ್ದೀವಿ, ಅವನಿಗೆ ಅವನ ಹೆಂಡತಿ ಚಿಂತೆ, ಅವರನ್ನು ವಹಿಸ್ಕೊಂಡು ಬಂದು ಮಾತಾಡೋದು ನೋಡು ಇಷ್ಟರಲ್ಲಿ ಅಂತಾಳೆ ವಿಧಿ. ಇಷ್ಟೆಲ್ಲ ನಡೆದಿದ್ರಲ್ಲಿ ಅವ್ರು ತಪ್ಪಿಲ್ಲ ಅಂತ ಗೊತ್ತಾಗಿದೆ, ಅದಕ್ಕೆ ಅವ್ರ ಪರ ನಿಂತಿದ್ದೀನಿ ಅಂತಾನೆ ವೈಷ್ಣವ್. ಮೊದಲು ಈ ನಾನ್ಸೆನ್ಸ್ನ ಸ್ಟಾಪ್ ಮಾಡು ಅಂತಾನೆ. ನಾನ್ಸೆನ್ಸ್ ನಾನಾ? ಇದನ್ನೆಲ್ಲ ಹೋಗಿ ನಿನ್ನ ಅಮ್ಮಂಗೆ ಹೇಳು, ಇದಕ್ಕೆ ಕಾರಣ ಅವರೇ ಅಂತಾಳೆ ವಿಧಿ. ನಿನಗೂ ಅಮ್ಮನೇ ಅಂತಾನೆ ವೈಷ್ಣವ್. ಮನೆ ಮುಂದೆ ಹೇಗೆ ಅವಮಾನ ಮಾಡಿದ್ರು ಅಂತ ನೀನೇ ನೋಡಿದ್ಯಲ್ಲ ಅಂತಾಳೆ ವಿಧಿ. ಕೋಪದಲ್ಲಿ ಹಾಗೆ ಮಾಡಿದ್ದಾರೆ ವಿಧಿ, ಅರ್ಥ ಮಾಡ್ಕೊ. ಅಷ್ಟಕ್ಕೂ ಏನಾಯಿತು, ಇಷ್ಟು ಅರ್ಜೆಂಟಲ್ಲಿ ನೀವು ಯಾಕೆ ಬಂದಿದ್ದು ಅಂತಾನೆ ವೈಷ್ಣವ್. ಅದನ್ನು ನಾನು ಹೇಳ್ತೀನಿ ಸರ್ ಅಂತಾನೆ ವಿಖ್ಯಾತ್. ಈಚೆ ಕಾವೇರಿ ಅಮ್ಮ ಏನು ಮಾತಾಡ್ತಿದ್ಯಾ ಅಂತಾಳೆ ಕಾವೇರಿ. ಯಾಕೆ kannada ಬರಲ್ವ ನಿನಗೆ, ಈ ಮನೆ ಹಾಳಾಗ್ತಾ ಇರೋದೇ ನಿನ್ನಿಂದ ಅಂದೆ ಅಂತಾರೆ ಅಜ್ಜಿ. ಇಷ್ಟು ವರ್ಷ ಏನು ಮಾತಾಡದೇ ಇದ್ದವಳು ಈಗ ಸಡನ್ನಾಗಿ ನಿನಗೆ ಮನೆ ಮುರುಕಿ ನಾನು ಅನಿಸ್ಬಿಡ್ತಾ? ಹೇಳಮ್ಮ, ನನ್ನ ಹತ್ರ ಏನಾದರೂ ಮುಚ್ಚಿಡ್ತಿದ್ಯಾ ಅಂತಾಳೆ ಕಾವೇರಿ. ಮನಸ್ಸಲ್ಲಿ ಬಚ್ಚಿಟ್ಕೊಂಡಿರೋ ಸತ್ಯನ ಹೊರಗಾಕ್ತಿದ್ದೀನಿ ಅಂತಾರೆ ಅಜ್ಜಿ. ನೋಡಿ ನಿಮ್ಮಮ್ಮನೇ ಹೀಗೆ ಹೇಳ್ತಿದ್ದಾರೆ ಅಂದರೆ ಅವ್ರ ಮನಸ್ಸಿಗೆ ಎಷ್ಟು ನೋವಾಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ ಅಂತಾಳೆ ಸುಪ್ರೀತಾ.
ಆತಂಕ ಬೇಜಾರಲ್ಲ ಅಂತಾರೆ ಅಜ್ಜಿ. ಅಮ್ಮ, ಈ ಮನೆಗೆ ಏನೂ ಆಗಲ್ಲ, ನಾನೇ ಈ ಮನೆನ ಕಾಪಾಡ್ತಿರೋದು. ಲಕ್ಷ್ಮಿಯಿಂದ ಮನೆನ ಕಾಪಾಡಿದೆ, ಹೊರಗಡೆ ಸೊಸೈಟಿಯಿಂದ ಕಾಪಾಡಿದೆ, ಮಾಡದೇ ಇರೋ ತಪ್ಪಿಗೆ ಜೈಲಿಗೂ ಹೋಗಿ ಬಂದೆ. ಇದೆಲ್ಲ ಮನೆಯವರಿಗೋಸ್ಕರ. ಅಂಥದ್ರಲ್ಲಿ ನೀವೆಲ್ಲ ನನ್ನೇ ಮನೆ ಮುರಿಯೋವಳು ಅಂದ್ರಲ್ಲ, ಯಾಕೆ ಹಾಗಂದೆ ಹೇಳು ಅಂತಾಳೆ ಕಾವೇರಿ. ನೀನೇನು ದೇವ್ರು ಅಂದ್ಕೊಂಡ್ಯಾ? ಈ ಥರ ಹುಚ್ಚಾಟ ನೋಡಿದರೆ ಯಾರಿಗೂ ಅನುಮಾನ ಬರಲ್ವಾ ಹೇಳು ಅಂತಾರೆ ಕೃಷ್ಣಕಾಂತ್. ದೇವರು ಅಂತ ಅಂದ್ಕೊಂಡಿಲ್ಲ ಕೃಷ್ಣ, ನಾನೇ ದೇವರು. ಈ ಮನೆ ಕಾಪಾಡೋಕ್ಕೆ ಹುಟ್ಟು ಬಂದಿರೋ ದೇವರು. ಎಲ್ರಿಗೂ ಒಳ್ಳೇದಾಗಬೇಕು ಅಂದರೆ ನಾನು ತಗೊಳ್ಳೋ ನಿರ್ಧಾರನ ಪೂಜೆ ಮಾಡಬೇಕು, ಆಗ ನಿಮಗೆ ಮನೆಗೆ ಎಲ್ರಿಗೂ ಒಳ್ಳೆಯದಾಗತ್ತೆ ಅಂತ ಕಾವೇರಿ ಹೋಗ್ತಾಳೆ. ಅಣ್ಣ, ಇನ್ನಾದರೂ ಕಣ್ಬಿಟ್ಟು ನೋಡು, ಬಾಯಿ ಬಿಟ್ಟು ಮಾತಾಡು ಅಂತ ಸುಪ್ರೀತಾ ಹೋಗ್ತಾಳೆ. ಸುಪ್ರೀತಾ ಹೇಳ್ತಾ ಇರೋದೇನೋ ಸತ್ಯ ಅನಿಸ್ತಿದೆ, ಇದ್ಯಾಕೋ ಅತಿ ಆಗ್ತಿದೆ, ಇದರ ಬಗ್ಗೆ ನಾನು ನಿರ್ಧಾರ ಮಾಡಲೇಬೇಕು ಅಂತ ಕೃಷ್ಣಕಾಂತ್ ಯೋಚನೆ ಮಾಡ್ತಾರೆ. ಈಚೆ ವಿಖ್ಯಾತ್ ವಿಧಿ ಇಷ್ಟೆಲ್ಲ ಅಗ್ರೆಸಿವ್ ಆಗೋದಕ್ಕೆ ಕಾರಣ ಇದೆ. ಮದುವೆ ಮುಗಿಸ್ಕೊಂಡು ನಮ್ಮೂರಿಗೆ ನಾವು ನೇರವಾಗಿ ಹೋದ್ವಿ. ಹೇಳ್ದೆ ಕೇಳದೆ ನೀವೇ ಮದುವೆ ಮಾಡ್ಕೊಂಡು ಬಂದರೆ ಒಳಗೆ ಸೇರ್ಸೋಕ್ಕೆ ಧರ್ಮಛತ್ರ ಅಲ್ಲ ಅಂತ ನಮ್ಮ ಅಪ್ಪ ಬೈದರು. ತಪ್ಪಾಯಿತು, ಪರಿಸ್ಥಿತಿ ಹೀಗಿತ್ತು ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. ಕೊನೆಗೆ ಈ ಹುಡುಗಿ ಮನೆಯಿಂದ ಯಾರಾದರೂ ಬರಬೇಕು, ಅವ್ರ ಜೊತೆ ಮಾತಾಡಿದ ಮೇಲೆ ಈ ಮದುವೆಗೆ ಒಪ್ಕೋಬೇಕೋ ಬೇಡವೋ ಅಂತ ನಾನು ನಿರ್ಧಾರ ಮಾಡ್ತೀನಿ ಅಂತ ನಮ್ಮಿಬ್ಬರನ್ನ ಅಂಗಳದಿಂದ ಆಚೆನೇ ಕಳಿಸಿದ್ರು. ಇದೆಲ್ಲ ಆಗದೇ ಇರೋ ಕೆಲಸ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ವಿಧಿಗೆ ಇಲ್ಲಿಗೆ ಬರೋದು ಬೇಡ, ನಮ್ಮ ಜೊತೆ ಯಾರೂ ಬರಲ್ಲ ಅಂತ ಅಂದೆ. ಆದರೆ ಇವಳೇ ಕಾನ್ಫಿಡೆಂಟಾಗಿ ಕರ್ಕೊಂಡು ಬಂದ್ಲು ಅಂತಾನೆ. ಯಾರು ಹೇಳಿದ್ದು ಆಗಲ್ಲ ಅಂತ ಅಂತ ಲಕ್ಷ್ಮೀ ವೈಷ್ಣವ್ ಇಬ್ಬರು ಒಟ್ಟಿಗೆ ಹೇಳ್ತಾರೆ. ವೈಷ್ಣವ್ ಲಕ್ಷ್ಮಿನ ನೋಡ್ತಾನೆ. ನೀವಿಬ್ಬರು ಯಾಕೆ ತಲೆ ಕೆಡಿಸ್ಕೊಂಡಿದ್ದೀರಾ, ನಾವಿದ್ದೀವಲ್ವಾ ಅಂತಾಳೆ ಲಕ್ಷ್ಮಿ. ನಾವು ಬರ್ತೀವಿ ಅಂತಾನೆ ವೈಷ್ಣವ್. ಈಚೆ ಅಜ್ಜಿ ನೀರು ಕುಡಿತಾರೆ. ಸಮಾಧಾನ ಮಾಡ್ಕೊಳ್ಳಿ ಅತ್ತೆ, ಮೊದಲೇ ನಿಮಗೆ BP ಇದೆ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂತಾಳೆ ಸುಪ್ರೀತಾ. ಅವಳು ಮಾತಾಡೋದು ನೋಡಿದರೆ ಪಿತ್ತ ನೆತ್ತಿ ಹತ್ತುತ್ತೆ ಅಂತಾರೆ ಅಜ್ಜಿ. ಆದರೂ ಧೈರ್ಯವಾಗಿ ಈಗಲಾದರೂ ಮಾತಾಡಿದ್ರಲ್ಲ, ಅದೇ ಸಮಾಧಾನ ಅಂತಾಳೆ ಸುಪ್ರೀತಾ. ಮುಂದೆ ಆಗೋದ್ರ ಬಗ್ಗೆ ಗೊತ್ತಿದ್ದು ಹೇಗೆ ಸುಮ್ಮನಿರಲಿ ಹೇಳು ಅಂತಾರೆ ಅಜ್ಜಿ. ಆಗೋದ್ರ ಬಗ್ಗೆ ಗೊತ್ತಿದ್ದ ಹಾಗಂದರೆ ಅಂತಾಳೆ ಸುಪ್ರೀತಾ. ಅವತ್ತಿಂದ ಒಂದಿನ ಅಂತ ಜ್ಯೋತಿಷಿಗಳು ಹೇಳಿದ್ದನ್ನೆಲ್ಲ ಹೇಳ್ತಾರೆ ಅಜ್ಜಿ. ಇದರಲ್ಲೇನು ಉತ್ಪ್ರೇಕ್ಷೆ ಇಲ್ಲ ಅತ್ತೆ, ಹೀಗೆ ಆದರೆ ಅವರಿಂದ ಮನೆ ಒಡೆಯೋದು ಗ್ಯಾರಂಟಿ ಅಂತಾಳೆ ಸುಪ್ರೀತಾ. ಇದೆಲ್ಲ ಸರಿ ಹೋಗಬೇಕು, ಮನೆ ಉಳಿಬೇಕು ಅಂದರೆ ಅದು ಲಕ್ಷ್ಮಿಯಿಂದ ಮಾತ್ರ ಸಾಧ್ಯ. ಈ ಕಾವೇರಿಯಿಂದ ಆಗೋ ಅನಾಹುತ ತಡೆಯೋಕ್ಕೆ ಲಕ್ಷ್ಮಿಯಿಂದ ಮಾತ್ರ ಸಾಧ್ಯ ಅಂತಾರೆ ಅಜ್ಜಿ. ಆಗ ಸುಪ್ರೀತಾ ನಗ್ತಾಳೆ. ಯಾಕೆ ನಗ್ತಿದ್ಯಾ ಅಂತಾರೆ ಅಜ್ಜಿ. ಲಕ್ಷ್ಮಿ ವಾಪಸ್ ಬರ್ತಾಳೆ ಅಂತ ನಗ್ತಿದ್ದೀನಿ ಅಂತಾಳೆ ಸುಪ್ರೀತಾ. ಅವಳು ಇಲ್ಲಿಗೆ ಬರೋಕೆ ಯಾರು ಸಹಾಯ ಮಾಡ್ತಾರೆ ಅಂತಾರೆ ಅಜ್ಜಿ. ಇನ್ಯಾರು, ವೈಷ್ಣವ್ ಅಂತಾಳೆ ಸುಪ್ರೀತಾ. ಈಚೆ ಬೀದಿ ವೈಷ್ಣವ್ನ ತಪ್ಕೊಂಡು, ನನಗೆ ಗೊತ್ತಿತ್ತು ನನ್ನ ಅಣ್ಣ ಕ್ರೂಯಲ್ ಅಲ್ಲ ಅಂತ, ನನಗೆ ಮೋಸ ಮಾಡಲ್ಲ, ನಡುನೀರಲ್ಲಿ ಕೈ ಬಿಡಲ್ಲ ಅಂತ ನನಗೆ ಗೊತ್ತಿತ್ತು, ನನ್ನ ನಂಬಿಕೆಗೆ ಮೋಸ ಮಾಡಿಲ್ಲ, thank you very much ಅಣ್ಣ ಅಂತಾಳೆ ವಿಧಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದು.